ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಿ ಬಿ ನಾಗೇಶ್ ಅಂತ, ಅಹಿಂದ ಧ್ವನಿ ಯೂಟ್ಯೂಬ್ ಚಾನಲ್ ಸಂಸ್ಥಾಪಕ. ನಾನಿವಾಗ ಹೇಳ್ತಿರೋ ವಿಷಯ ಏನೆಂದರೆ, ಈ ಒಂದು ಎಸ್ ಎಲ್ ಸಿ ಪಾಸ್ ಮಾಡಿ P U C B A P U C ಓದ್ತಕ್ಕಂಥ ಹುಡುಗ್ರಿಗೆ ಏನು ಒಂದು ಕಿವಿ ಮಾತು ಏನಂದರೆ, ನೀವು ಶಿಕ್ಷಣವನ್ನು ಜವಾಬ್ದಾರಿಯಿಂದ ಓದಬೇಕು. ನೀವು ಸ್ನೇಹಿತರು ಕಲಿತಾಗ ಎಂಥ ಸ್ನೇಹಿತರು ವಿಶ್ವಾಸ ಮಾಡ್ಬೇಕಂದ್ರೆ, ಈ ಬರೇ ಎಜುಕೇಷನ್ ಬಗ್ಗೆ ಸ್ಟಡಿ ಮಾಡೋಂಥ ಸ್ನೇಹಿತರು, ನಾನು ಇಂಥ ಸಿಲೆಬಸ್ ಓದಿದೆ, ನಾನು ಇಂಥದ್ರಾಗೆ ಇಷ್ಟು ಹಿಂಗೆ ಇಂಥದ್ದು ಓದೀನಿ, ಇಂಥದ್ದಿಲ್ಲ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಕೆಲವು ಸ್ನೇಹಿತರು ಬರ್ತ್ಡೇ ಮಾಡೋಣ, ಪಾರ್ಟಿ ಮಾಡೋಣ, ಅದು ತರೋಣ, ಇದು ತಿನ್ನೋಣ, ಅದು ತಿನ್ನೋಣ, ನಾವು ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂಥ ಸ್ನೇಹಿತರ ಜೊತೆ ಜಾಸ್ತಿ ಸ್ಟೂಡೆಂಟ್ಗಳು ಇರಬಾರ್ದು. ಹೆಂಗಿರ್ಬೇಕಂದ್ರೆ ಸ್ಟೂಡೆಂಟ್ಗಳು ಶಿಕ್ಷಣದ ಬಗ್ಗೆಯೇ ಚರ್ಚೆ ಮಾಡಬೇಕು, ಇತಿಹಾಸದ ಬಗ್ಗೆ ಚರ್ಚೆ ಮಾಡಬೇಕು, ಓದಿನ ಬಗ್ಗೆಯೇ ಚರ್ಚೆ ಮಾಡ್ಬೇಕು, ಅಂಥ ಸ್ಟೂಡೆಂಟ್ಗಳ ಜೊತೆ ಇರ್ಬೇಕು. ಯಾಕಂದರೆ ಕೆಲವರು ಶಾಲೆ ಬಿಟ್ಟರೆ ಮಕ್ಕಳು ಬೇರೆ ಬೇರೆ ಕೆಲಸಕ್ಕೆಲ್ಲ ಹೋಗ್ತಿರ್ತಾರೆ. ಮೊನ್ನೆ ಯಾವುದೋ ಒಬ್ಬ ಒಂದು ಹುಡುಗ ಕಂಡೆ, ನಾನು ಸೋಲಾರ್ ಕೆಲ್ಸಕ್ಕೆ ಹೋಗ್ತಣ್ಣ, ಒಬ್ಬ ಹುಡುಗ ಸ್ಟೂಡೆಂಟ್ ಅವನು ಓದಿ ಬಿಟ್ಟಿರ್ಬೇಕು. ಎಷ್ಟು ಕೊಡ್ತಾರಪ್ಪ ಅಣ್ಣ? ಹದಿಮೂರು ಸಾವಿರ ಕೊಡ್ತಾರಣ್ಣ. ಹದಿಮೂರು ಸಾವಿರ ಅಂದರೆ ಎಷ್ಟು ಬಿತ್ತು? ನಾನ್ನೂರು ರೂಪಾಯಿ, ನಾ ಹಾಂ ನಾಲ್ಕು ಮೂರ್ಲೆ ಹನ್ನೆರಡು, ನಾನ್ನೂರು ರೂಪಾಯಿ ಕೂಲಿ ಬಿತ್ತು. ನಾನ್ನೂರು ಮುನ್ನೂರೈವತ್ತು ರೂಪಾಯಿ ಕೂಲಿ, ಊಟ ಎಲ್ಲ ತೆಗೆದ್ರೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಬೀಳುತ್ತೆ. ಹೀಗೆ ಯಾಕಂದರೆ ಸ್ನೇಹಿತರು, ಕೆಲವು ಸ್ನೇಹಿತರು ಸ್ವಲ್ಪ ಹಣ ಬಂದ ತಕ್ಷಣ ಖುಷಿ ಪಡ್ತಾರೆ. ಆದರೆ ಓದಿ ನೀವು ಸೆಕೆಂಡ್ ಇಯರು ಬಿ ಎ ಯಾವುದಾನೊಂದು ಕ್ವಾಲಿಫಿಕೇಷನ್ನು ಓದಿದರೆ ಯಾವುದಾನ ಗೌರ್ಮೆಂಟ್ ನೌಕರಿ ಸಿಗದೇ ಇದ್ರೂ ಪ್ರೈವೇಟ್ ಕಂಪ್ನಿಗೆ ಹೋದ್ರು ಸಮೇತ ಮೂವತ್ತರಿಂದ ನಲ್ವತ್ತು ಸಾವಿರ ಸ್ಯಾಲ್ರಿ ಸಿಗುತ್ತೆ. ಮ್ಯಾಕ್ಸಿಮಮ್ ಮೂವತ್ತು ಸಾವಿರ ಅಂದರೆ ಎಷ್ಟು ಬಿತ್ತು ಕೂಲಿ? ದಿನ ಒಂದು ಸಾವಿರ ರೂಪಾಯಿ ಬಿತ್ತು. ಇಲ್ಲಿ ಇನ್ನೂರು ಇನ್ನೂರೈವತ್ತು ರೂಪಾಯಿ ಬೇರೆ ಕಡೆ ಹೋಗಿ ಕೆಲಸ ಮಾಡೋದ್ಮೇಲೆ ದಿನ ಒಂದು ಸಾವಿರ ರೂಪಾಯಿ ಕೂಲಿ ಬೀಳೋಂಥ ಕೆಲ ಓದಿದ ಮೇಲೆ ಕೆಲಸ ಸಿಗೋದ ಮೇಲೆ ಅಂತ ಯೋಚನೆ ಮಾಡ್ಬೇಕು. ಇನ್ನೂ ಇನ್ನೂ ಚೆನ್ನಾಗಿ ಓದಿದರೆ, ಯಾವುದಾನ ಪರ್ಸೆಂಟೇಜ್ ತೊಗೊಂಡು ಇನ್ನೂ ಚೆನ್ನಾಗಿ ಓದಿದ್ರೆ I A S I P S ಆದರೆ ತಿಂಗ್ಳಿಗೆ ಒಂದು ಲಕ್ಷ ಸಂಬಳ, ದಿನ ನಾಲ್ಕೈದು ಸಾವಿರ ರೂಪಾಯಿ ಕೂಲಿ ಬೀಳುತ್ತೆ. ಈ ಥರ ಬ್ರಾಂಡ್ ಮೈಂಡಾಗಿ ಯೋಚನೆ ಮಾಡಬೇಕು ಸ್ಟೂಡೆಂಟ್ಗಳು. ಎಲ್ಲರೂ ಚೆನ್ನಾಗಿ ಓದಬೇಕು. ಆವತ್ತಿನ ಪಾಠ ಅವತ್ತೇ ಚೆನ್ನಾಗಿ ಓದಿ ಶಿಕ್ಷಣ ಪಡೆದು ಪರ್ಸೆಂಟೇಜ್ ಮಾಡೋಂಥ ಒಂದು ಕೆಲಸ ನಮ್ಮ ಹಿಂದುಳಿದ ಮಕ್ಕಳು ಮಾಡ್ಬೇಕು, ಎಲ್ಲ ಎಲ್ಲ ಮಕ್ಕಳು ಮಾಡ್ಬೇಕು. ಇವತ್ತು ಇವತ್ತು ಹಿಂದುಳಿದು ಅಹಿಂದದಲ್ಲಿರೋ ಮಕ್ಕಳೇ ಓದ್ಬೇಕಂತೇನಿಲ್ಲ, ಮೇಲ್ಜಾತಿಯಲ್ಲಿ ಸಿಗೋಂಥ ಕಡು ಬಡವ್ರ ಮಕ್ಕಳು ಭಾಳ ಜನ ಇದ್ದಾರೆ, ಅವರು ಸಮೇತ ಓದಬೇಕು, ಅವರು ಸಮೇತ. ಯಾಕಂದ್ರೆ ನಿಮ್ಮನ್ನು ನಂಬ್ಕೊಂಡು ಎಷ್ಟೋ ಯುವಕರು ತನ್ನ ಮಗ ಹಂಗಾಗ್ತಾನೆ ಹಿಂಗಾಗ್ತಾನೆ ಅಂತ ಭವಿಷ್ಯ ಕಟ್ಕೊಂಡಿರ್ತಾರೆ. ಅವರ ತಂದೆ ತಾಯಿಗಳ ಕನಸನ್ನು ನನಸು ಮಾಡಬೇಕು. ಅವರು ಅವ್ರ ಮನಸ್ಸು ನೋವಾಗೋಂಥ ಕೆಲಸ ಮಾಡಬಾರ್ದು. ಎಲ್ಲ ಯುವಕರು ಚೆನ್ನಾಗಿ ಓದಿ ಮುಂದೆ ಬಂದು ಈ ಸಮಾಜದಲ್ಲಿ ಮಾದರಿ ಯುವಕರು, ಈ ಸಮಾಜವನ್ನು ಕಟ್ತಕ್ಕಂಥ ಯುವಶಕ್ತಿ ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರದಲ್ಲಿ ಸಹನೆ, ಪ್ರೀತಿ, ಮಮಕಾರ, ತಾಳ್ಮೆ, ತ್ಯಾಗ ಇವೆಲ್ಲದ್ರ ಬಗ್ಗೆ ಇವೆಲ್ಲವನ್ನು ಮೈಗೂಡಿಸ್ಕೊಂಡು ಶಾಂತಿಯಿಂದ ಈ ದೇಶವನ್ನು ಸಮಾನತೆಯಿಂದ ಕಟ್ಟುವಂಥ ಯುವಕರಾಗಬೇಕಂತ ಎಲ್ಲ ನಮ್ಮ ದೇಶದ ಯುವಕರಲ್ಲಿ ತುಂಬ ಹೃದಯದಿಂದ ವಿನಂತಿ ಮಾಡಿಕೊಳ್ತಾ, ನೀವು ದಯವಿಟ್ಟು ಶಿಕ್ಷಣವನ್ನು ಅರ್ಧಕ್ಕೆ ಬಿಡಬ್ಯಾಡ್ರಿ. ಪುಂಡ್ರು ಪೋಖ್ರಿಗಳಾಗಿ ಈ ಸಮಾಜಕ್ಕೆ ಮಾರಕವಾಗಿ ಬೆಳಿಬಾರ್ದಂತ ಎಲ್ಲ ಯುವಕರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.